ಕಾಸ್ ತನ್ನಿ, ಮತ್ ತಗೊಳ್ಳಿ.
ಖಂಡಿತ ಕೊಡ್ತೀನಿ ಸ್ವಾಮಿ. ನನ್ ಮಗ ಕಾಲ್ ನೋವಿನಿಂದ ಒದ್ದಾಡ್ತಾ ಇದ್ದಾನೆ. ಹೋದ್ ತಿಂಗಳು ನೀವು ಕೊಟ್ಟ ಕಷಾಯ ಲೇಯ ಮುಗ್ದೋಗಿದೆ. ಹೆಂಡ್ರು ದಮ್ಮು ಜಾಸ್ತಿ ಆಗಿದೆ. ಅವಳು ಒದ್ದಾಡ್ತಾ ಇರೋದು ನನ್ಗೆ ನೋಡಕ್ಕಾಗಲ್ಲ ಸ್ವಾಮಿ. ಕರುಣೆ ತೋರಿ, ಕಾಲಿಗೆ ಬೀಳ್ತೀನಿ, ಮದ್ದು ಕೊಟ್ಟು ನನ್ ಮಗನ ಜೀವ ಉಳಿಸಿ ಸ್ವಾಮಿ, ಜೀವ ಉಳಿಸಿ.
ಮದ್ದೇನು ಸುಮ್ನೆ ಬರಕಿಲ್ಲ. ಅದ್ರಲ್ಲಿ ಬಂಗಾರ, ಬೆಳ್ಳಿ, ಮುತ್ತು, ಗಿಡಮೂಲಿಕೆ ಹಿಮಾಲಯದಿಂದ ತರಿಸಿ ತೇಯಿಸಿ ಕಾಯಿಸಿ ತುಪ್ಪ ಬೆರೆಸಿ ಮಾರತಕ್ಕಂತ ಲೇಹ್ಯ ಸಂಜೀವ್ನಿ, ಸಂಜೀವ್ನಿ ನನ್ ಮದ್ದು. ನಿನ್ ಹೆಂಡ್ರು ಉಳಿಬೇಕಾ, ಮಕ್ಳು ಉಳಿಬೇಕಾ? ಕಾಸ್ ತಗೊಂಬ, ಕಾಸ್ ತಗೊಂಬಂದು ಮತ್ ತಗೊಂಡ್ ಹೋಗು.
ಖಂಡಿತ ನಿಮ್ಮ ಕಾಸು ನಿಮಗೆ ಕೊಟ್ಟೇ ಕೊಡ್ತೀನಿ. ಆದ್ರೆ ಆದ್ರೆ ಈಗಿಲ್ಲ ಸ್ವಾಮಿ. ಕಾಲ ಹಿಂಗೇ ಇರಕ್ಕಿಲ್ಲ. ನಂದು ಅಂತ ಒಂದು ಕಾಲ ಬಂದೇ ಬರ್ತೈತೆ. ಖಂಡಿತ ನಿಮ್ ಕಾಸು ಶಿವ ಇರೋದ್ರೊಳಗಡೆ ಒಮ್ಮೆ ಕೊಟ್ಟೇ ಕೊಡ್ತೀನಿ. ಆದ್ರೆ ಸದ್ಯಕ್ಕೆ ಹುಸಿ ಔಷಧಿನ ಕೊಟ್ಬಿಡಿ ಸ್ವಾಮಿ, ಹುಸಿ ಔಷಧಿನ ಕೊಟ್ಬಿಡಿ.
ಏನ್ ಸ್ವಾಮಿ ಹುಡುಗಾಟ ಆಡಕತ್ತೇನ? ಮದ್ ಬೇಕಾದ್ರೆ ಹಣ ತಗೊಂಬ, ಏನಾದ್ರೂ ಮಾರಿ ಆದ್ರೂ ಹಣ ತಗೊಂಬ.
ಮಾರಕ್ಕೆ ಏನಿದೆ ವೈದ್ಯರೇ? ಮುರಿದು ಬಿದ್ದಂತಹ ಒಂದು ಮನೆ, ಅದ್ರ ಮೇಲೇನು ಸಾಲ ತಗೊಂಡಿದ್ದೀನಿ. ಇನ್ನುಳಿಯೋದು ನನ್ ಮಕ್ಕಳು ಮತ್ತು ಹೆಂಡ್ರು ಮಾತ್ರ.
ಮಾರು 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 ನಿನ್ ಹೆಂಡ್ರನ್ನ, ನಿನ್ ಹೆಂಡ್ರಾದ್ರೂ ಮಾರಿ ನನಗ್ ಕಾಸ್ ತಗೊಂಬಂದ್ ಕೊಡು, ಕಾಸ್ ತಗೊಂಬಂದ್ ಕೊಡು, ಮತ್ ತಗೊಂಡೋಗು.
ಬೇಡ ವೈದ್ಯರೇ, ಬೇಡ. ನೀವು ಬೇಡ, ನಿಮ್ಮ ಮದ್ದು ಬೇಡ. ನನ್ ಮನೆ ಮಂದಿ ಎಲ್ಲ ಸತ್ರು ಪರವಾಗಿಲ್ಲ, ಸಾಯೋ ಮೊದಲು ನಿಮ್ಮ ಕಾಸು ಕೊಟ್ಟೆ ಕೊಡ್ತೀನಿ.
ರೋಷ ಬರ್ತದ ರೋಷ. ಕೊಡಕ್ಕೆ ಕಾಸಿಲ್ದೆ ಇದ್ರು ಸ್ವಾಭಿಮಾನಕ್ಕೇನ್ ಕಮ್ಮಿ ಇಲ್ಲ. ತೊಲಗು ದಿಕ್ಕಿಲ್ಲದ ದರಿದ್ರದವನೇ. ರುದ್ರ ನಡಿಲ ಏನ್ ಇವನ ಹತ್ರ.
ದಿಕ್ಕಿಲ್ದವರಿಗೆ ದೇವರೇ ದಿಕ್ಕು. ಬಾಳ ಚಕ್ರ ತಿರುಗ್ತೈತೆ. ಹಿಂದು ನೀವು ಮೇಲೆ, ನಾಳೆಯ ನಿರೀಕ್ಷೆ ನನ್ನದು. ದೇವ, ಹತ್ತತ್ತು ಕಣ್ಣೀರು ಬತ್ತಿ ಹೋಗಿದೆ. ಕರುಣೆ ಇಲ್ವಾ ನಿನಗೆ? ಕರುಣೆ ಇಲ್ವಾ ದೇವ?
ಹತ್ತತ್ತು ಕಣ್ಣೀರು ಬತ್ತಿ ಹೋಗಿದೆ, ಕರುಣೆ ತೋರು ದೇವಾ.
ಸಹಿಸಿ ಸಹಿಸಿ ಸಾಕಾಗಿ ಹೋಗಿದೆ, ಅಭಯ ನೀಡು ದೇವಾ. ಹತ್ತತ್ತು ಕಣ್ಣೀರು ಬತ್ತಿ ಹೋಗಿದೆ, ಕರುಣೆ ತೋರು ದೇವಾ. ಸಹಿಸಿ ಸಹಿಸಿ ಸಾಕಾಗಿ ಹೋಗಿದೆ, ಅಭಯ ನೀಡು ದೇವಾ. ನಿನ್ನ ನಂಬಿನ ಬದುಕ ನಡೆಸಿರುವೆ, ಬೇಗ ಬನ್ನಿ ದೇವಾ. ನಿನ್ನ ನಂಬಿನ ಬದುಕ ನಡೆಸಿರುವೆ, ಬೇಗ ಬನ್ನಿ ದೇವಾ. ನೀನು ಬರಲು ತಡವಾದರೆ ನಾನು ಬದುಕಲಾರೆ ದೇವಾ. ನೀನು ಬರಲು ತಡವಾದರೆ ನಾನು ಬದುಕಲಾರೆ ದೇವಾ. ದೇವಾ ಬೇಗ ಬಾ, ದೇವಾ ಬೇಗ ಬಾ, ದೇವಾ ಬೇಗ ಬಾ, ಕರುಣೆ ತೋರಬಾ. ಬಡತನದ ಬೇಗೆಯಲಿ ನಾ ಬೆಂದಿರುವೆ, ಬಾ ಬೇಗ ದೇವಾ. ಹಸಿವಿನಿಂದ ನಾ ನರಳಿ ನೊಂದಿರುವೆ, ಬಾ ಬೇಗ ದೇವಾ. ಬಡತನದ ಬೇಗೆಯಲಿ ನಾ ಬೆಂದಿರುವೆ, ಬಾ ಬೇಗ ದೇವಾ. ಹಸಿವಿನಿಂದ ನಾ ನರಳಿ ನೊಂದಿರುವೆ, ಬಾ ಬೇಗ ದೇವಾ. ಒಂದಾದ ಮೇಲೊಂದು ಕಷ್ಟ ಕಾಡುತ್ತಿದೆ, ಕಾಪಾಡು ದೇವಾ. ಒಂದಾದ ಮೇಲೊಂದು ಕಷ್ಟ ಕಾಡುತ್ತಿದೆ, ಕಾಪಾಡು ದೇವಾ. ಬಾಳೆಲ್ಲ ಸೋಲು ಸಂಗಾತಿಯಾದರೆ ಬದುಕಲೇಗೆ ದೇವಾ. ಬಾಳೆಲ್ಲ ಸೋಲು ಸಂಗಾತಿಯಾದರೆ ಬದುಕಲೇಗೆ ದೇವಾ. ದೇವಾ ಬೇಗ ಬಾ, ದೇವಾ ಬೇಗ ಬಾ, ದೇವಾ ಬೇಗ ಬಾ, ದೇವಾ ಬೇಗ ಬಾ.
ಸೃಷ್ಟಿಕರ್ತನೇ ನಿನ್ನ ನಂಬಿರುವೆ ಬಾ ಬೇಗ ದೇವಾ. ಕಷ್ಟದಲ್ಲಿಯೂ ಪಾಪ ಮಾಡಲಿಲ್ಲ ಕರುಣೆ ತೋರು ದೇವಾ. ಸೃಷ್ಟಿಕರ್ತನೇ ನಿನ್ನ ನಂಬಿರುವೆ ಬಾ ಬೇಗ ದೇವಾ. ಕಷ್ಟದಲ್ಲಿಯೂ ಪಾಪ ಮಾಡಲಿಲ್ಲ ಕರುಣೆ ತೋರು ದೇವಾ. ಭಕ್ತಿವಂತರಿಗೆ ದೇವರು ಕಾಯುವರು ಗಾದೆ ಸುಳ್ಳ ದೇವಾ. ಭಕ್ತಿವಂತರಿಗೆ ದೇವರು ಕಾಯುವರು ಗಾದೆ ಸುಳ್ಳ ದೇವಾ. ತಾಯಂತೆ ಬಂದು ನೀ ಕರವ ಹಿಡಿವೆ ನಿನ್ನ ಪ್ರೇಮ ಸತ್ಯ ದೇವಾ. ತಾಯಂತೆ ಬಂದು ನೀ ಕರವ ಹಿಡಿವೆ ನಿನ್ನ ಪ್ರೇಮ ಸತ್ಯ ದೇವಾ. ದೇವಾ ಬೇಗ ಬಾ, ದೇವಾ ಬೇಗ ಬಾ, ದೇವಾ ಬೇಗ ಬಾ, ದೇವಾ ಬೇಗ ಬಾ. ಹತ್ತತ್ತು ಕಣ್ಣೀರು ಬತ್ತಿ ಹೋಗಿದೆ ಕರುಣೆ ತೋರು ದೇವಾ. ಸಹಿಸಿ ಸಹಿಸಿ ಸಾಕಾಗಿ ಹೋಗಿದೆ ಅಭಯ ನೀಡು ದೇವಾ. ಹತ್ತತ್ತು ಕಣ್ಣೀರು ಬತ್ತಿ ಹೋಗಿದೆ ಕರುಣೆ ತೋರು ದೇವಾ. ಸಹಿಸಿ ಸಹಿಸಿ ಸಾಕಾಗಿ ಹೋಗಿದೆ ಅಭಯ ನೀಡು ದೇವಾ. ನಿನ್ನ ನಂಬಿನ ಬದುಕ ನಡೆಸಿರುವೆ ಬೇಗ ಬನ್ನಿ ದೇವಾ. ನೀನು ಬರಲು ತಡವಾದರೆ ನಾನು ಬದುಕಲಾರೆ ದೇವಾ. ದೇವಾ ಬೇಗ ಬಾ, ದೇವಾ ಬೇಗ ಬಾ, ದೇವಾ ಬೇಗ ಬಾ, ಕರುಣೆ ತೋರಬಾ.
ಓ, ಏನ್ ಬುದ್ಧಾರ ಬಹಳ ಖುಷಿದ್ ಹೊಂಟಿರಿ?
ಖುಷಿನೇ ಕಣ್ಲ, ಇವತ್ತೊಂದು ಅದ್ಭುತ ನಡೆದೋಯ್ತು ಕಣ್ಲ. ಸ್ಥಾನಕ್ಕೆ ನದಿಯಾಗ ಇಳಿದ್ಬಿಟ್ಟಿದ್ನ, ಸುಳಿಯಾಗ ಸಿಕ್ಕಾಕೊಂಡ್ಬಿಟ್ಟೆ ನೋಡು. ಮುಳುಗಿ ಎದ್ದು ಮುಳುಗಿ ಎದ್ದು ಅದೇನೋ ಕೈಗೆ ಸಿಕ್ಬಿಡ್ತು ಕಣ್ಲ. ನೋಡ್ತೀನಿ, ದಡದ ಮೇಲಿದ್ದೆ, ಕೈಯಾಗ ಈ ಗೊಂಬೆ.
ಬೊಂಬೆ?
ಹಾ,
ಏನ್ ಬೊಂಬೆ ಬುದ್ಧಿ? ಹೊಸಿ ಕೊಡಿ ನೋಡೋಣ. ಏನೋ ಹೆಣ್ ಗೊಂಬೆ ಇದ್ದಂಗ ಐತಿ. ಏನೋ ಬುದ್ಧಿ, ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ, ನೀವು ನಗ್ ನಗ್ತಾ ಇರ್ಬೇಕು. ಬರ್ಲಾ ಬುದ್ಧಿ, ಗೊತ್ತಾತು?
ಎಲ್ಲಿ ಮೀನ್ ಹಿಡಿಯಕ್ ಹೊಂಟ್ನೇನ?
ಹ್ಞೂ ಬುದ್ಧಿ.
ಆಯ್ತಪ್ಪ, ಹೋಗ್ಬಾ.
ರತ್ತೋ ರತ್ತೋ ರಾಯನ ಮಗಳೇ, ಬಿತ್ತು ಬಿತ್ತು.
ಪುಟ್ಟಿ, ಇವತ್ ನಿನ್ಗೆ ಏನ್ ತಂದಿದ್ದೀನಿ ಗೊತ್ತಾ?
ಐ ಗೊಂಬೆ.
ಹಾ, ಹೆಂಗಿದೆ?
ಹಳೇದಿದ್ದಂಗಿದೆ. ಇರ್ಲಿ ಬಿಡು ಅಪ್ಪಯ್ಯ, ಆದ್ರೂ ಚೆನ್ನಾಗಿದೆ.
ಏನ್ರಿ ಅದು? ಎಲ್ ಸಿಕ್ತು? ದಾರಿಯಲ್ಲೆಲ್ಲಾದ್ರೂ ಹಾಯ್ಕೊಂಡ್ ಬಂದ್ರೇನಾ?
ಇಲ್ಲ ಕಣೆ, ಇವತ್ತು ದೊಡ್ಡ ಅದ್ಭುತ ನಡೆಯಿತು.
ಅದೇನ್ರಿ ಅದು? ನಿಧಿಗಿದಿ ಏನಾದ್ರೂ ಸಿಕ್ತಾ?
ಅಯ್ಯೋ, ನಿನ್ಗೆ ಕಾಸಿದ್ದೇ ಕನ್ಸು. ತುಂಗಭದ್ರ ನದಿಯಾಗ ಬೆಳಿಗ್ಗೆ ಸ್ನಾನಕ್ಕಂತ ಇಳ್ದೆ ಕಣೆ, ಜಾರಿ ಸುಳಿಗೆ ಸಿಕ್ಕಾಕೊಂಡೆ. ಏನಾಯ್ತೋ ಏನೋ, ಆಳ ಆಳಕ್ಕೆ ನಾನು ಹೋಗ್ತಾ ಇದ್ದೆ. ದೇವಾ ಅಂತ ಕರ್ದೆ, ಅಮ್ಮ ಅಂತ ಕರ್ದೆ. ಇನ್ನೇನು ನನ್ನ ಪ್ರಾಣ ಹೋಯ್ತು ಅನ್ನುವಾಗ ನನ್ನ ಕೈಗೆ ಏನ್ ಸಿಕ್ತೋ ಏನೋ ಅಷ್ಟೇ ಗೊತ್ತು ನನ್ಗೆ. ಮತ್ ನೋಡ್ತೀನಿ, ನಾನ್ ದಡದಾಗಿದ್ದೆ. ಕೈಯಲ್ಲಿ ನೋಡ್ತೀನಿ ಈಗ ಬೊಂಬೆ. ಹೇಗೋ ನನ್ ಪ್ರಾಣ ಉಳಿಯಿತು ಕಣೆ ಇವತ್ತು, ಇಲ್ಲಾಂದ್ರೆ ನಾನ್ ಸತ್ತೇ ಹೋಗ್ತಿದ್ದೆ.
ನಮ್ದವ್ರಿಗೆ ದೇವ್ರ ಕೈ ಬಿಡಾಕಿಲ್ಲ. ಅಂದಂಗೆ ಇವತ್ ಶೆಟ್ರು ಬಂದೋದ್ರು, ಎಗ್ರಾಡಿ ಕೂಗಾಡು ಹೋದ್ರು. ಇವತ್ತೇ ದುಡ್ಡು ಕೊಡ್ಬೇಕಂತೆ. ಏನ್ ಮಾಡ್ತೀರಾ ರೀ? ರೀ, ಅದ ಶೆಟ್ರು ಬಂದ್ರು, ಬಾಪುಟಿ.
ಸಿಕ್ಕಾಕೊಂಡ್ಬಿಟ್ರು ಶೆಟ್ರೆ, ಸ್ವಾಮಿಯವ್ರ ಒಳಗವ್ರೆ, ಬನ್ನಿ.
ಏನ್ ಸ್ವಾಮಿಯರೇ, ಹಾ ಅಂತೂ ಸಿಕ್ಕಾಕೊಂಡ್ಬಿಟ್ರಿ. ಇವತ್ತೇನಾದ್ರೂ ಕಾಸ್ಕೊಳ್ಳೋಕೆ ಯೋಚನೆ ಇದೆಯಾ ಇವತ್ತು?
ನಿಮ್ಮ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ನಿಮ್ಗೆ ಯಾವಾಗ ಆಗುತ್ತೋ ಅವಾಗ ಕಾಸು ಕೊಡಿ. ಬರ್ಲಾ ಭದ್ರ? ನಡಿ ಹೋಗೋಣ.
ಏನ್ರಿ, ಬೆಳಿಗ್ಗೆ ಶೆಟ್ರು ಹುಲಿಯಂಗ್ ಬಂದ್ರು. ನಮ್ ಕಷ್ಟದ ಅರಿವಾಯ್ತೋ ಏನೋ ಅವರಿಗೆ, ಇಲಿಯಂಗ ಹೊರಟೋದ್ರಲ್ಲ ರೀ.
ನಮ್ ಪಾಲಿಗೆ ದೇವ್ರಿದ್ದಾರೆ. ಬೆಟ್ಟದಂತ ಕಷ್ಟ ಬಂದ್ರು ಆ ದೇವರು ಕೈ ಬಿಡಾಕಿಲ್ಲ.
ರೀ, ಪಕ್ಕದ ಮನೆ ಪದ್ಮಕ್ಕ ಬರ್ತಾವ್ರೆ.
ಸರಿ ಸರಿ, ನೀನೇ ಮಾತಾಡ್ಸ್ ಕಳಿಸು.
ಚಂದ್ರ,
ಏನ್ ಪದ್ಮಕ್ಕ, ಏನ್ ವಿಷಯ?
ಏನಿಲ್ಲ, ಪಾಯಸ ಮಾಡಿದ್ದೆ, ಮಕ್ಕಳು ನೆನಪಾಯ್ತು, ಹುಸಿ ತಗೋ, ಮಕ್ಕಳಿಗೆ ಕೊಡು.
ತೊಂದ್ರೆ ತಕೊಂಡ್ರಿ, ದೇವ್ರ ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ.
ಹಾ, ಬರ್ಲಾ ಚಂದ್ರ, ಸಂಜೆಗೆ ಬಿಂದಿಗೆ ಮನೆ ಕಳ್ಸು, ಬರ್ಲಾ?
ಸ್ವಾಮಿ, ಶೆಟ್ರು ಬರ್ತಾ ಇದಾರೆ.
ನಮಸ್ಕಾರ ಶೆಟ್ರೆ.
ನಮಸ್ಕಾರ ವೈದ್ರೆ.
ಸಾಮಾರ್ನ ಹೋಗ್ ನೋಡಿದ್ರಾ? ಕಾಸು ಬಡ್ಡಿ ಸಮೇತ ವಸೂಲಿ ಮಾಡ್ಕೊಂಡ್ ಬರ್ತೀನಂತ ಹೋದ್ರಿ, ಏನಾಯ್ತು?
ಇಲ್ಲ ವೈದ್ರೆ, ವಸೂಲ್ ಮಾಡ್ಬೇಕಂತಾನೆ ಬೆಳಿಗ್ಗೆ ಅವ್ರ ಮನೆಗೆ ಕೋಪದಾಗ ನುಗ್ದೆ. ಆದ್ರೆ ಅವ್ರ ಮನೆ ನೋಡಿ ಅವ್ರ ಪರಿಸ್ಥಿತಿನ ನೋಡಿ ಕೋಪ ಎಲ್ಲ ಸರ್ರ ಅಂತ ಇಳಿದೋಯ್ತು. ಪಾಪ ತುಂಬಾ ಒಳ್ಳೆಯ ಮನುಷ್ಯ, ಮೋಸ ಮಾಡಲ್ಲ ಅಂತೇಳಿ ನಿನ್ಗೆ ಯಾವಾಗ ಆಗುತ್ತೋ ಅವಾಗ ಕೊಡಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ.
ಏನು, ನಮ್ ಶೆಟ್ರಿಗೆ ಕರುಣೆನಾ? ಹಿಂಗಾದ್ರೆ ಮುಗೀತು ನಿಮ್ ವ್ಯವಹಾರ. ನಾನು ಕಡ್ಡಿ ಮುರ್ದಂಗ್ ಹೇಳಿದೀನಿ, ಕಾಸ್ ತಗೊಂಬ ಮತ್ ತಗೊಂಡೋಗ್.
ರೇ ವೈದ್ರೆ, ಒಂದ್ಸಲ ನೀವು ಅವ್ರ ಮನೆ ಪರಿಸ್ಥಿತಿ ಹೋಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ದುಡ್ಡು ಇರೋರಾದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಎಲ್ಲಿಂದ ತಂದು ಕೊಡ್ತಾರೆ ಅವರು? ಇದೆಲ್ಲ ನಿಮ್ಗೆ ಹೇಳಿದ್ರೆ ಅರ್ಥ ಆಗ್ಲಿಕ್ಕಿಲ್ಲ. ಏ ಭದ್ರ, ಬರ್ಲ ಹೋಗೋಣ.
ಹೋಗ್ ಬನ್ನಿ ಹೋಗ್ ಬನ್ನಿ. ನೀವು ಇರೋರು ಬಿಡ್ತೀರಾ, ನಾವು ಹಂಗೆಲ್ಲ ಸುಮ್ನೆ ಬಿಡಂಗಿಲ್ಲ. ರುದ್ರ ಬಾ ಹೋಗೋಣ.
ಅಯ್ಯೋ ಏನ್ ಪುಟ್ಟಿ ಇದು, ಮಧ್ಯರಾತ್ರಿ ಆಯ್ತು, ಇನ್ನೂ ಆಟ ಆಡ್ತಾ ಇದೀಯ? ಬಾ ಬೇಗ ಮಲ್ಕೋ.
ಬಂದೆ ಅಪ್ಪ.
ಅಯ್ಯೋ ದೇವ್ರೆ, ಏನಾಯ್ತು? ಏನಾಕಿಲ್ಲ, ಸುಮ್ನೆ ಇರಿ.
ಏನಾಯ್ತು?
ಉರಿತೈತಿ.
ಏನಾಯ್ತು ಪುಟ?
ಏನಾಗಲ್ಲ ಏನಾಗಲ್ಲ, ತಡ್ಕೊ ತಡ್ಕೊ, ಏನಾಗಲ್ಲ.
ಏನಾಗಲ್ಲ, ತಾಳು ತಾಳು ಚಂದ್ರ ಚಂದ್ರ, ಕೊಬ್ಬರಿ ಎಣ್ಣೆ ಇದು ತಾರೆ.
ಅಯ್ಯೋ ದೇವ್ರೆ, ಏನ್ ರೋಗ ಇದ್ರು ಏನ್ ರೋಗ ಇದ್ರು ನನಗ್ ಕೊಡಪ್ಪ, ನನ್ ಮಕ್ಳಿಗೆ ಕೊಡ್ಬೇಡಪ್ಪ ದೇವ್ರೆ.
ಉರಿತೈತವ.
ತಾಳು ಪುಟ್ಟ ತಾಳು.
ಅಯ್ಯೋ ಏನಾಯ್ತು?
ಚಂದ್ರ, ಎಣ್ಣೆ ಕೊಡೋದು
ಅವ್ವ ಉರಿತೈತಿ.
ಏನಾಯ್ತು?
ಅವ್ವ.
ನಿಲ್ಲಪ್ಪ, ಏನಾಗಲ್ಲ ಮಗ, ಏನಾಗಲ್ಲ, ಹಚ್ಕೊಡ್ತೀನಿ ಹಚ್ಚಿ ಎಣ್ಣೆ. ಅಯ್ಯೋ ದೇವ್ರೆ, ಯಾಕೆ ಈ ಶೋಧನೆ ನಮಗೇನೆ, ಯಾಕೆ ಈ ಕಷ್ಟ ಬರುತ್ತೆ?
ಚಂದ್ರ, ಏನಾಯ್ತು ಇದು?
ಏನಾಗಲ್ಲ.
ನನ್ ಕಣ್ಣಿಗೇನೋ ಬಿತ್ ಕಣೆ.
ನಿಮ್ಗೇನಾಯ್ತ್ರಿ?
ಓ
ನಿಮ್ಗೇನಾಯ್ತು? ಸೊಸಿ ನೋಡ್ತೀನಿ, ಏನಾಯ್ತ್ರಿ? ಏನಾಗ್ಲ ರೀ, ಹೊಸಿ ತಡ್ಕೊಳ್ರಿ ತಡ್ಕೊಳ್ರಿ, ಏನಾಗಲ್ಲ ರೀ.
ಕಾಣ್ತಾ ಇಲ್ಲ ಕಣೆ, ಕಣ್ಣು ಕಾಣ್ತಾ ಇಲ್ಲ ಕಣೆ.
ಅಯ್ಯೋ ದೇವ್ರೆ, ದೇವ್ರೆ, ಏನಿದು ಶೋಧನೆ? ತಡ್ಕೊಳ್ರಿ, ನೋಡ್ತೀನಿ ತಡೀರಿ.
ದೇವಾ,
ನಿಲ್ರಿ, ಹಂಗೆ ಮಲ್ಕೊಳ್ರಿ, ಹಂಗೆ ಮಲ್ಕೊಳ್ರಿ, ಬೆಳಗಾಗೋಷ್ಟ್ಲಿ ಎಲ್ಲ ಸರಿ ಆಗುತ್ತೆ. ಮಲ್ಕೊ ಮಗ, ಮಲ್ಕೊ ಮಗ, ಮಗ ಮಲ್ಕೊ. ಅಯ್ಯೋ ದೇವ್ರೆ, ಏನ್ ಪರಿಸ್ಥಿತಿ ಇದು?
ನನ್ನನ್ನು ಹರಿಹರದಲ್ಲೇ ಗೌರವಿಸಿ, ನಾನು ನಿಮಗೆ ಆಶೀರ್ವದಿಸುವೆನು. ನಾನು ಸತ್ಯಕ್ಕೆ ಸಾಕ್ಷಿಯಾಗಿ ಬಂದಿದ್ದೇನೆ.
ಚಂದ್ರ, ಚಂದ್ರ, ನನ್ ಕಣ್ ಕಾಣ್ತಾ ಇದೆ ಕಣೆ.
ಹೌದಾ ರೀ? ಏ ರೀ, ನನ್ಗೂ ಉಬ್ಬಸ ನಿಂತೋಯ್ತದ್ರಿ, ಸರಿ ಉಸಿರಾಡಕ್ಕಾಗತ್ತೆ. ಅಯ್ಯೋ ದೇವ್ರೆ.
ದೇವಾ,
ಅಪ್ಪಯ್ಯ, ನನ್ ಕಾಲಿಗೆ ಶಕ್ತಿ ಬಂದಿದಪ್ಪಯ್ಯ, ಕಾಲೆಲ್ಲ ಸರಿ ಆಯ್ತಪ್ಪಯ್ಯ.
ನೋಡ್ ಕಣೆ, ಇವನು ಎದ್ದು ನಿಂತ.
ಹೌದ್ರಿ?
ಅವ್ವ, ನನ್ ಕೈ ಕಾಲ್ ಕಟ್ಟೆಲ್ಲ ಹೋಯ್ತವ್ವ.
ಹೌದಾ?
ಹೌದು, ಹೌದು, ನಿನ್ನೆ ರಾತ್ರಿ ನನ್ಗೊಂದು ದರ್ಶನ ಆಯ್ತು ಕಣೆ.